Challenging star Darshan bail cancel ಆಗಿದೆ. ಸುಪ್ರೀಂ ಕೋರ್ಟ್ ಇವತ್ತು ಮಹತ್ವವಾದಂಥ ತೀರ್ಪನ್ನು ಕೊಟ್ಟಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನ ಮತ್ತೆ ಬಂಧಿಸುವ ಸಾಧ್ಯತೆ ಇದೆ. ಅದು ಇವತ್ತು ಸಂಜೆ ಒಳಗಡೆ ಅವರು ಸ ಬಂದು ಕೋರ್ಟ್ಗೆ ಶರಣಾಗಬೇಕು, ಇಲ್ಲಾಂದ್ರೆ ಅವರನ್ನ ವಶಕ್ಕೆ ಪಡೀರಿ ಅನ್ನೋ ಸುಪ್ರೀಂ ಕೋರ್ಟ್ ಆದೇಶ ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಇವತ್ತು ಬಿಗ್ ಶಾಕ್ ಅನ್ನ ಕೊಟ್ಟಿದೆ. I supreme court ತೀರ್ಪಲ್ಲಿ ಬಹಳ ಮುಖ್ಯವಾಗಿ ಹೈಕೋರ್ಟ್ ಬಳಸಿ ಜಾಮೀನು ನೀಡುವಾಗ ವಿವೇಚನೆಯನ್ನು ಬಳಸಿಲ್ಲ, ಜಾಮೀನು ನೀಡಿದ್ದ ಹೈಕೋರ್ಟ್ ನಿಲುವಿಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. ಸುಪ್ರೀಂ ಕೋರ್ಟ್ನ ಆದೇಶದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ಆರೋಪಿ ದರ್ಶನ್ ಅವರನ್ನ ತಕ್ಷಣವೇ ಬಂಧಿಸಬೇಕು ಅಥವಾ ಅವರೇ ಕೋರ್ಟ್ಗೆ ಶರಣಾದ್ರೆ ಒಳ್ಳೆಯದು ಅಂತ. ಅಂದ್ರೆ ಇವತ್ತು ಸಂಜೆ ಒಳಗಡೆ ದ ನಟ ದರ್ಶನ್ ಅವರನ್ನ ಬಂಧಿಸಿ ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆ. ದರ್ಶನ್ ಶರಣಾಗದಿದ್ರೆ ವಶಕ್ಕೆ ಪಡೆಯಿರಿ ಅನ್ನೋ ಆದೇಶದ ಜೊತೆಗೆ ಸುಪ್ರೀಂ ಕೋರ್ಟ್ ಇನ್ನೊಂದು ಮಹತ್ವವಾದಂಥ ಆದೇಶ ಕೊಟ್ಟಿದೆ. ಏನು ಜೈಲಿನ ಆವರಣದೊಳಗಡೆ ಸಿಗರೇಟ್ ಸೇದ್ಕೊಂಡು ದರ್ಶನ್ ಅವರು ಒಂದು ಫೋಸ್ ಕೊಟ್ಟಿದ್ರು, ಆ ಫೋಟೋ ತುಂಬಾ ವೈರಲ್ ಆಗಿತ್ತು. ಅದಕ್ಕೆ ಕಾರಣ ಆಗಿರುವಂತ ಜೈಲಾಧಿಕಾರಿ ಯಾರಿದ್ದಾರೆ ಅವ್ರನ್ನೂ ಕೂಡ ಸುಪ್ರೀಂ ಕೋರ್ಟ್ ವಜಾ ಮಾಡುವಂತೆ ಅಥವಾ ಸಸ್ಪೆಂಡ್ ಮಾಡುವಂತೆ ಆದೇಶನ ಕೊಟ್ಟಿದೆ. ಹೈಕೋರ್ಟ್ ಅಸಮ ಹೈಕೋರ್ಟ್ ಆದೇಶಕ್ಕೆ ಅಸಮಾಧಾನಗೊಂಡಿರೋ ದರ್ಶ ಸುಪ್ರೀಂ ಕೋರ್ಟ್ ಏನು ಪ್ರಮುಖವಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿರುವಂಥ ಏಳು ಜನ ಆರೋಪಿಗಳೇನಿದ್ದಾರೆ ಅವ್ರನ್ನ ಬಂಧಿಸಿ ಜೈಲಿಗಟ್ಟಬೇಕು ಅಂತ ಹೇಳಿದೆ. ಏಳು ಜನ ಆರೋಪಿಗಳು ಯಾರ್ಯಾರು ಅಂದ್ರೆ ಎ ಒನ್ ಪವಿತ್ರ ಗೌಡ ಅವರಿದ್ದಾರೆ, ಎ ಟು ದರ್ಶನ್ ಅವರಾದ್ರೆ, ಎ ಸಿಕ್ಸ್ ಜಗದೀಶ್ ಅವರು, ಎ ಫೋರ್ಟೀನ್ ಪ್ರದೂಷ್ ಅವರು, ಎ ಲೆವೆನ್ ನಾಗರಾಜ್ ಅವರು, A seven Anukumar, A twelve Lakshman ಅವರ ಜಾಮೀನು ರದ್ದುಗೊಳಿಸಿ ಸುಪ್ರೀಂ ಕೋರ್ಟ್ ಇವತ್ತು ಮಹತ್ವವಾದಂಥ ಆದೇಶನ ಕಳಿಸಿದೆ. ಏನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸತ್ಯ ಹೊರಗಡೆ ಬರಬೇಕು, ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಈ ಹೋರಾಟಗಳು ನಡೀತಾ ಇತ್ತು. ಅಥವಾ ಕಾನೂನಿನಲ್ಲಿ ದ ರಾಜ್ಯ ಸರ್ಕಾರ ಕೂಡ ದರ್ಶನ್ ವಿರುದ್ಧವಾಗಿ ಅವರ ಜಾಮೀನನ್ನು ರದ್ದುಗೊಳಿಸಬೇಕು ಅಂತ ಕಾನೂನಿನಲ್ಲಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಈಗ ರಾಜ್ಯ ಸರ್ಕಾರಕ್ಕೆ ದರ್ಶನ್ ಅವರ ಕಾನೂನು ಒಂದು ಕಾನೂನಿನ ಹೋರಾಟದಲ್ಲಿ ಮೊದಲ ಒಂದು ಗೆಲುವು ಸಿಕ್ಕಿದೆ ಅಂತ ಹೇಳ್ಬೋದು. ಹೈಕೋರ್ಟ್ ಜಾಮೀನು ನೀಡುವಾಗ ವಿವೇಚನೆಯನ್ನು ಬಳಸಿಲೆ ಮತ್ತೆ ಸಾಕ್ಷಿ ವಿಚಾರಣೆ ಮುಗಿಸಲು ಕೆಳಹಂತದ ಕೋರ್ಟ್ಗೆ ಸುಪ್ರೀಂ ಕೋರ್ಟ್ ಇವತ್ತು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ದರ್ಶನ್ ಜೈಲಲ್ಲಿ ಇದ್ದಾಗ ಯಾವುದೇ ಫೋಟೋ ಇನ್ನು ಮುಂದೆ ಏನಾದರೂ ಹೊರ ಬಂದ್ರೆ ಕಠಿಣವಾದ ಕ್ರಮ ಕೈಗೊಳ್ತೀವಿ ಅಂತ ಕೂಡ ಸುಪ್ರೀಂ ಕೋರ್ಟ್ ಆದೇಶ ಕೊಡ್ತಿದೆ. ಆ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಈ ಅಪರಾಧಿಗಳಲ್ಲಿ ಯಾರೇ ಆಗಿರಲಿ, ಅದು ಯಾವ ಸೆಲೆಬ್ರಿಟಿ ಆಗಲಿ ಅಥವಾ ಯಾವುದೋ ಸಾಮಾನ್ಯ ವ್ಯಕ್ತಿ ಆಗಲಿ, ಎಲ್ರಿಗೂ ಕಾನೂನು ಅನ್ನೋದು ಒಂದೇ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಕೂಡ ನಟ ದರ್ಶನ್ ಅವರು ಯಾರೇ ಆದರೂ, ಸೆಲೆಬ್ರಿಟಿಗಳಾದರೂ ಅಥವಾ ದೊಡ್ಡ ಸೂಪರ್ ಸ್ಟಾರ್ ಆದರೂ ಅವ್ರನ್ನ ಕಾನೂನಿನ ಮುಂದೆ ಒಂದೇ ರೀತಿ ಪರಿಗಣನೆ ಮಾಡಲಾಗುತ್ತೆ. ಹಾಗಾಗಿ ದರ್ಶನ್ ಅವ್ರನ್ನ ಬಂಧಿಸಬೇಕು. ದರ್ಶನ್ ಅವರು ಈಗ ಜಾಮೀನು, ಹೈಕೋರ್ಟ್ ಜಾಮೀನು ಸಿಕ್ಕ ಮೇಲೆ ದರ್ಶನ್ ಅವರು ಬಳ್ಳಾರಿ ಜೈಲಿನಿಂದ ಅವ್ರನ್ನ ಕರ್ಕೊಂಬರಲಾಗಿತ್ತು. ಈಗ ದರ್ಶನ್ ಅವರು ಏನಾದರೂ ಕೆಳ ನ್ಯಾಯಾಲಯಕ್ಕೆ ಅಂದ್ರೆ ಸ್ಥಳೀಯ ನ್ಯಾಯಾಲಯಕ್ಕೆ ಹಾಜರಾದ್ರೆ ಅವ್ರನ್ನ ವಶಕ್ಕೆ ಪಡೆದು ಮತ್ತೆ ಬಳ್ಳಾರಿ ಜೈಲಿಗೆ ಹಾಕಲಾಗುತ್ತಾ ಅನ್ನೋ ಒಂದು ಸಾಧ್ಯತೆ ಇದೆ. ಇವತ್ತು ಸಂಜೆ ಒಳಗಡೆ ನಟ ದರ್ಶನ್ ಅವರು ಪೊಲೀಸರ ಮುಂದೆ ಶರಣಾಗಬೇಕು. ಅದ್ರ ಜೊತೆಗೆ ಎ ಟು ಪವಿತ್ರ ಗೌಡ ಅವರು ಈಗ ಈ ಹಿಂದೆ ಜಾಮೀನು ಸಿಗೋದಕ್ಕಿಂತ ಮುಂಚೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಾಲ ಕಳೀತಾ ಇದ್ರು. ಈಗ ಪವಿತ್ರ ಗೌಡ ಅವರು ಕೂಡ ಮತ್ತೆ ಪರಪ್ಪನ ಅಗ್ರಹಾರ ಜೈಲು ಪಾಲಾಗುವಂತ ಸಾಧ್ಯತೆ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಹಳ ಸುದೀರ್ಘವಾದಂಥ ವಿಚಾರಣೆ ನಡೆದಿತ್ತು. ಮತ್ತೆ ಪೊಲೀಸರು ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಸಾಕ್ಷಿ ಆಧಾರಗಳನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರು. ಕೋರ್ಟ್ನಲ್ಲಿ ಇದು ಕೇಸ್, ರೇಣುಕಾಸ್ವಾಮಿ ಕೇಸ್ನ ವಿಚಾರಣೆ ನಡೀತಾ ಇರುವಂತ ಮಧ್ಯೆ ಸುಪ್ರೀಂ ಕೋರ್ಟ್ ಬಹಳ ಮಹತ್ವವಾದಂಥ ತೀರ್ಪನ್ನ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ನ ಇವತ್ತಿನ ತೀರ್ಪು ಬಹಳ ಒಂದು ಐತಿಹಾಸಿಕ ತೀರ್ಪು ಅಂತಾನೆ ಹೇಳ್ಬೋದು. ಯಾರು ಆರೋಪಿಗಳಾಗ್ಲಿ ಅಥವಾ ಅಪರಾಧಿಗಳ ಮೇಲೆ ಆರೋಪ ಕೇಳಿ ಬಂದ ಮೇಲೆ ಅದು ದರ್ಶನ್ ಆಗಲಿ ಅಥವಾ ಬೇರೆ ಯಾರೇ ಆಗಲಿ ಎಲ್ರಿಗೂ ಒಂದೇ ಕಾನೂನು ಅನ್ನೋದನ್ನ ಸುಪ್ರೀಂ ಕೋರ್ಟ್ ಇವತ್ತು ಎತ್ತಿ ಹಿಡಿದಿದೆ. ಅದ್ರ ಜೊತೆಗೆ ಹೈಕೋರ್ಟ್ನಲ್ಲಿ ಏನು ವಾದ ಮಂಡಿಸಿದ್ರು ದರ್ಶನ್ ಪರ ವಕೀಲರು, ಅವ್ರಿಗೆ ಒಂದು ಹಿನ್ನಡೆ ಆಗಿರೋದು ಈಗ ದರ್ಶನ್ ಅವ್ರಿಗೆ ದೊಡ್ಡ ಸಂಕಷ್ಟವನ್ನ ತಂದುಕೊಟ್ಟಿದೆ. ಈಗಾಗಲೇ ನಟ ದರ್ಶನ್ ಅವರು ಜಾಮೀನಿನ ಮೇಲೆ ಡೆವಿಲ್ ಅನ್ನೋ ಸಿನಿಮಾದ ಶೂಟಿಂಗ್ ಆಗಿ ವಿದೇಶಕ್ಕೆ ಹೋಗಿ ಬಂದಿದ್ರು. ಅಲ್ಲಿ ಆ ಶೂಟಿಂಗ್ ಅನ್ನು ಮುಗಿಸಿ ಇನ್ನೇನು ಡೆವಿಲ್ ಸಿನಿಮಾದ ಒಂದು ಮೊದಲನೇ ಸಾಂಗ್ ಕೂಡ ನಾಳೆ ಬಿಡುಗಡೆ, ಅಂದ್ರೆ ಆಗಸ್ಟ್ ಹದಿನೈದನೇ ತಾರೀಕು ಜೀವನದಲ್ಲಿ ನೆಮ್ಮದಿಯಾಗಿರ್ಬೇಕು, ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಒಂದು ಸಾಂಗ್ ಕೂಡ ರಿಲೀಸ್ ಆಗೋದಕ್ಕೆ ಡೇಟ್ ಫಿಕ್ಸ್ ಆಗಿತ್ತು. ಈ ಡೆವಿಲ್ ಸಿನಿಮಾದ ಖುಷಿ ಸುದ್ದಿ ಮಧ್ಯೆ ದರ್ಶನ್ ಫ್ಯಾನ್ಸ್ ಅವ್ರಿಗೆ ಈಗ ಮತ್ತೆ ದರ್ಶನ್ ದರ್ಶನ್ ಅವರು ಮತ್ತೆ ಜೈಲ್ಗೆ ಹೋಗುವಂತ ಒಂದು ಶಾಕಿಂಗ್ ನ್ಯೂಸ್ ಇವತ್ತು ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ಆದೇಶದಿಂದ ದರ್ಶನ್ ಪರ ವಕೀಲರು ಈಗ ಒಂದು ರೀತಿ ವಿಚಲಿತ ಆಗಿದ್ದಾರೆ. ಏನು ಮುಂದಿನ ಕಾನೂನು ಹೋರಾಟ ಮಾಡಬೇಕು, ದರ್ಶನ್ ಅವ್ರನ್ನ ಯಾವ ರೀತಿ ಕಾನೂನಿಂದ ರಕ್ಷಣೆ ಮಾಡಬೇಕು ಅನ್ನೋದು ತುಂಬಾ ಕಷ್ಟವಾದಂತ ಮತ್ತೆ ದೊಡ್ಡ ಸವಾಲಿನ ಕೆಲಸ ಆಗಿದೆ. ಚಾಲೆಂಜಿಂಗ್ ಸ್ಟಾರ್ಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗ ಮತ್ತೊಂದು ದೊಡ್ಡ ಚಾಲೆಂಜ್ ಎದುರಾಗಿದೆ. ಡೆವಿಲ್ ಜೈಲಲ್ಲೇ ಇದ್ರು ಡೆವಿಲ್ ಸಿನಿಮಾನ ಅವರ ಫ್ಯಾನ್ಸ್ಗಳು ನೋಡುವಂತ ಪರಿಸ್ಥಿತಿ ಎದುರಾದ್ರೂ ಆಶ್ಚರ್ಯ ಇಲ್ಲ.